ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನ ಶುರು ಮಾಡುವ. ಈ ವಿಡಿಯೋದಲ್ಲಿ ಜೀವನದಲ್ಲಿ ಒಮ್ಮೆಯಾದ್ರೂ ಭೇಟಿ ನೀಡಲೇಬೇಕಾದ ಈ ಐದು ಜ್ಯೋತಿರ್ಲಿಂಗಗಳು ಇರುವಂತಹ ದೇವಾಲಯದ ಬಗ್ಗೆ ತಿಳಿಯೋಣ. ಜ್ಯೋತಿರ್ಲಿಂಗಗಳು ಶಿವನಿಗೆ ಸಂಬಂಧಿಸಿದ ಸ್ವಯಂಭು ಶಿವಲಿಂಗವನ್ನ ಹೊಂದಿರುವ ದೇವಸ್ಥಾನಗಳು ಆಗಿರುತ್ತೆ. ಇಲ್ಲಿ ಶಿವನ ನೈಜ ಇರುವಿಕೆಯನ್ನ ಜನರು ಅನುಭವಿಸುತ್ತಾರೆ. ಜ್ಯೋತಿರ್ಲಿಂಗಗಳು ಹನ್ನೆರಡು ದೇವಾಲಯವಿದ್ದು ಎಲ್ಲರಿಗೂ ಈ ಹನ್ನೆರಡು ಜ್ಯೋತಿರ್ಲಿಂಗವಿರುವ ದೇವಾಲಯಗಳಿಗೆ ಭೇಟಿ ನೀಡಲು ಸಾಧ್ಯವಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಅದರ ಬದಲಿಗೆ ಈ ಐದು ಜ್ಯೋತಿರ್ಲಿಂಗ ಇರುವಂತಹ ದೇವಾಲಯಕ್ಕೆ ಭೇಟಿಯನ್ನ ನೀಡಬಹುದು. ಜೀವನದಲ್ಲಿ ನಾವು ಒಮ್ಮೆಯಾದ್ರೂ ಈ ಐದು ದೇವಾಲಯಕ್ಕೆ ಭೇಟಿಯನ್ನ ನೀಡಬೇಕು. ಹಾಗಾದ್ರೆ ಬನ್ನಿ, ಜ್ಯೋತಿರ್ಲಿಂಗ ಇರುವಂತಹ ಐದು ದೇವಾಲಯಗಳು ಯಾವುದು ಎನ್ನುವುದನ್ನ ತಿಳಿಯೋಣ. ಜ್ಯೋತಿರ್ಲಿಂಗಗಳೆಂದರೆ ಅದು ಕೇವಲ ದೇವಸ್ಥಾನಗಳಲ್ಲ, ಬದಲಾಗಿ ಅದೊಂದು ದೈವಿಕ ಶಕ್ತಿಯ ವಾಸಸ್ಥಾನ, ಸಮಯವನ್ನು ನಿಯಂತ್ರಿಸುವ ಸ್ಥಳ, ಉತ್ತರಗಳೇ ಇಲ್ಲದ ಸಾವಿರಾರು ಪ್ರಶ್ನೆಗಳನ್ನ ಹೊಂದಿರುವ ಸ್ಥಳ, ಮೌನವೇ ದೇವರ ಉಪಸ್ಥಿತಿಯನ್ನ ಎತ್ತಿ ಹಿಡಿಯುವ ಸ್ಥಳ. ಜ್ಯೋತಿರ್ಲಿಂಗಗಳಲ್ಲಿ ಶಿವನು ಕೇವಲ ಒಂದು ಬೆಳಕಿನ ರೂಪದಲ್ಲಿ ಭಕ್ತರನ್ನ ಅರಸುತ್ತಾನೆ ಎನ್ನುವ ನಂಬಿಕೆ ಇದೆ. ಜ್ಯೋತಿರ್ಲಿಂಗಗಳಿಗೆ ಭೇಟಿ ನೀಡುವುದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ಧನಾತ್ಮಕ ಕಂಪನವನ್ನ ಅನುಭವಿಸುತ್ತಾನೆ. ಜ್ಯೋತಿರ್ಲಿಂಗವೆಂದರೆ ಅದು ಶಿವನ ಹನ್ನೆರಡು ವಾಸಸ್ಥಾನ ಎಂಬುದು ನಂಬಿಕೆ. ಆದರೆ ಈ ಐದು ಜ್ಯೋತಿರ್ಲಿಂಗಗಳಿಗೆ ಭೇಟಿ ನೀಡುವುದರಿಂದ ನಾವು ಎಣಿಕೆಗೂ ಮೀರಿದ ಪ್ರಯೋಜನಗಳನ್ನ ಪಡೆದುಕೊಳ್ಳಬಹುದು. ಒಂದು, ಕಾಶಿ ವಿಶ್ವನಾಥ, ವಾರಣಾಸಿ, ಉತ್ತರ ಪ್ರದೇಶ. ಮನಸ್ಸು ಆಸ್ವಾದಿಸದೇ ಇರುವುದನ್ನ ಆತ್ಮ ಆಸ್ವಾದಿಸುವ ಶಿವನ ಪವಿತ್ರ ಸ್ಥಳ ಇದಾಗಿದೆ. ಕಾಶಿಯಲ್ಲಿ ಯಾರಾದ್ರೂ ಮರಣ ಹೊಂದಿದರೆ ಅವರು ಜನನ ಮತ್ತು ಮರಣ ಚಕ್ರದಿಂದ ಮುಕ್ತರಾಗುತ್ತಾರೆ ಎನ್ನುವ ನಂಬಿಕೆ ಇದೆ. ಇಲ್ಲಿ ಮರಣ ಹೊಂದಿದ ವ್ಯಕ್ತಿಯ ಆತ್ಮವು ಯಾವುದೇ ನಿರ್ಬಂಧಗಳಿಲ್ಲದೆ ಮುಕ್ತಿಯನ್ನ ಸಾಧಿಸುತ್ತೆ. ಇಲ್ಲಿ ಶಿವನನ್ನ ವಿಶ್ವನಾಥ ಎಂದು ಪೂಜಿಸಲಾಗುತ್ತೆ. ಮರಣ ಹೊಂದುವುದರೊಳಗಿನ ಒಮ್ಮೆಯಾದ್ರೂ ಕಾಶಿ ದರ್ಶನವನ್ನ ಮಾಡಬೇಕೆಂದು ಹೇಳಲಾಗಿದೆ. ಕಾಶಿ ವಿಶ್ವನಾಥ ದೇವಾಲಯವು ಉತ್ತರ ಭಾರತದ ವಾರಣಾಸಿಯಲ್ಲಿದೆ. ಶಿವನ ಈ ಸನ್ನಿಧಾನಕ್ಕೆ ಕೇವಲ ಹಿಂದೂಗಳಿಗೆ ಮಾತ್ರ ಪ್ರವೇಶ ಇರುತ್ತೆ. ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಭೇಟಿ ನೀಡುವುದು ಮತ್ತು ಗಂಗಾ ಸ್ನಾನ ಮಾಡುವುದು ನಿಮಗೆ ಮೋಕ್ಷವನ್ನ ಕರುಣಿಸುತ್ತೆ. ಎರಡು, ಮಹಾಕಾಳೇಶ್ವರ, ಉಜ್ಜಯಿನಿ, ಮಧ್ಯಪ್ರದೇಶ. ಮಹಾಕಾಳೇಶ್ವರನು ಸಮಯದೊಂದಿಗೆ ಅಂದ್ರೆ ಕಾಲದೊಂದಿಗೆ ಅವಿನಾಭಾವ ಸಂಬಂಧವನ್ನ ಹೊಂದಿದ್ದಾನೆ. ಅಂತ್ಯ ಮತ್ತು ಆರಂಭವನ್ನ ಮೀರಿದವನೇ ಮಹಾಕಾಳ ಎಂದು ಹೇಳಲಾಗುತ್ತೆ. ಈ ದೇವಸ್ಥಾನಕ್ಕೆ ಪ್ರವೇಶಿಸುತ್ತಿದ್ದಂತೆ ಜನರು ಅದೇನು ದೈವಿಕ ಶಕ್ತಿಯ ಅನುಭವವನ್ನ ಪಡೆದುಕೊಳ್ಳುತ್ತಾರೆ. ಇಲ್ಲಿ ಶಿವನಿಗೆ ಪ್ರತಿನಿತ್ಯ ಮುಂಜಾನೆ ಮಾಡುವ ಭಸ್ಮಾರತಿಯನ್ನ ನೋಡಲು ಸಾವಿರಾರು ಭಕ್ತರು ಬಂದು ಸೇರುತ್ತಾರೆ. ಮಹಾಕಾಳೇಶ್ವರ ದೇವಸ್ಥಾನದಲ್ಲಿನ ಶಿವಲಿಂಗವು ಸ್ವಯಂಭೂ ಶಿವಲಿಂಗವಾಗಿದೆ. ಇಲ್ಲಿ ಶಿವನನ್ನ ಮಹಾಕಾಳನೆಂದು ಪೂಜಿಸಿದರೆ ಸತೀ ದೇವಿಯನ್ನ ಮಹಾಶಕ್ತಿ ಎಂದು ಕರೆಯಲಾಗುತ್ತೆ. ಮೂರು, ತ್ರಯಂಬಕೇಶ್ವರ, ನಾಸಿಕ್, ಮಹಾರಾಷ್ಟ್ರ. ತ್ರಯಂಬಕೇಶ್ವರ ದೇವಸ್ಥಾನವು ಕೇವಲ ಭಕ್ತರಿಗೆ ಸಂದರ್ಶನದ ಸ್ಥಳವಲ್ಲ, ಅದೊಂದು ಸೌಮ್ಯವಾದ ಹಾಗೂ ಸೂಕ್ಷ್ಮವಾದ ಸ್ಥಳವಾಗಿದೆ.
ಈ ದೇವಾಲಯವು ಬ್ರಹ್ಮ, ವಿಷ್ಣು ಮತ್ತು ಶಿವನನ್ನ ಪೂಜಿಸಲಾಗುತ್ತೆ. ಈ ಮೂರೂ ದೇವಾಲಯಗಳು ಮೂರು ಶಿವಲಿಂಗವನ್ನ ಪ್ರತಿನಿಧಿಸುತ್ತೆ. ಬ್ರಹ್ಮ ಮತ್ತು ವಿಷ್ಣು ದೇವನು ಈ ಸ್ಥಳದಲ್ಲಿ ಬ್ರಹ್ಮಾಂಡದ ಅಂತ್ಯವನ್ನ ಮತ್ತು ಆದಿಯನ್ನ ಹುಡುಕಿದರು ಎನ್ನುವ ಕಥೆ ಇದೆ. ನಾಲ್ಕು, ಕೇದಾರನಾಥ, ಉತ್ತರಾಖಂಡ. ಉತ್ತರಾಖಂಡ ರಾಜ್ಯದಲ್ಲಿರುವ ಕೇದಾರನಾಥ ದೇವಾಲಯವು ಹಿಂದೂ ಧರ್ಮೀಯರ ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಕೇದಾರನಾಥ ದೇವಾಲಯವು ಸುಮಾರು ಐದು ಸಾವಿರಕ್ಕೂ ಅಧಿಕ ಇತಿಹಾಸವನ್ನ ಹೊಂದಿದೆ. ಪ್ರತಿ ವರ್ಷ ಸಾವಿರಾರು ಹಿಂದೂಗಳು ಶಿವನ ಆಶೀರ್ವಾದವನ್ನ ಪಡೆಯಲು ಕೇದಾರನಾಥ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡುತ್ತಾರೆ. ಈ ದೇವಾಲಯವನ್ನ ಆದಿಶಂಕರಾಚಾರ್ಯರು ನಿರ್ಮಿಸಿದರು ಎಂದು ಹೇಳಲಾಗುತ್ತೆ. ಇಲ್ಲಿ ಶಿವನನ್ನ ಕೇದಾರ ಸ್ವಾಮಿ ಎಂದು ಪೂಜಿಸಲಾಗುತ್ತೆ. ಕೇದಾರನಾಥ ಸನ್ನಿಧಾನವು ಪಾಂಡವರೊಂದಿಗೆ ಸಂಬಂಧವನ್ನ ಹೊಂದಿದ ದೇವಾಲಯವಾಗಿದೆ. ಈ ಕಾರಣಕ್ಕಾಗಿ ನಾವಿಲ್ಲಿ ಪಾಂಡವರ ಕೆಲವೊಂದು ಚಿತ್ರಗಳನ್ನ ನೋಡಬಹುದು. ಐದು, ಸೋಮನಾಥ, ವೆರವಲ್, ಗುಜರಾತ್. ಇದೊಂದು ಅದ್ಭುತವಾದ ಜ್ಯೋತಿರ್ಲಿಂಗವಾಗಿದೆ. ಅನೇಕ ಬಾರಿ ಈ ದೇವಸ್ಥಾನವನ್ನ ನಾಶ ಮಾಡಿದರೂ ಅದನ್ನ ಮತ್ತೆ ಪುನರ್ನಿರ್ಮಿಸಲಾಗಿದೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡುವುದರಿಂದ ಜನರು ಅಲ್ಲಿ ಸಮುದ್ರಗಳ ಅಲೆಗಳ ಸಪ್ಪಳವು ದೇವರ ಉಪಸ್ಥಿತಿಯನ್ನ ಸೂಚಿಸುತ್ತದೆ. ಉತ್ತರ ಭಾರತದ ಗುಜರಾತ್ನಲ್ಲಿರುವ ಈ ದೇವಾಲಯವು ಚಾಲುಕ್ಯರ ವಾಸ್ತುಶಿಲ್ಪವನ್ನ ಪ್ರತಿನಿಧಿಸುತ್ತೆ. ಈ ಜ್ಯೋತಿರ್ಲಿಂಗವನ್ನು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ನಿರ್ಮಿಸಲಾಯಿತು ಎನ್ನುವ ಉಲ್ಲೇಖವಿದೆ.